ಸಾರ್ವಜನಿಕ ಆಸ್ಪತ್ರೆ ಎದುರು ಬಾರ್ ತೆರೆಯಲು ಮುಂದಾದ ಅಬಕಾರಿ ಇಲಾಖೆಯ ವಿರುದ್ಧ ಭುಗಿಲೆದ್ದ ಜನಾಕ್ರೋಶ. ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ DODDABALLAPURA ನಗರದ ಯೋಗಿ ನಾರಾಯಣ ಬಡಾವಣೆಯ ನಿವಾಸಿಗಳು ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಆಸ್ಪತ್ರೆ ಎದುರುಗಡೆ ಇರುವ ಆರ್ಡಿ ಕಾಂಪ್ಲೆಕ್ಸ್ನಲ್ಲಿ CL7 ಮದ್ಯದ ಅಂಗಡಿ ತೆರೆಯಲು ಸಿದ್ಧತೆ ಮಾಡಿದ್ದು, 2021ನೇ ವರ್ಷದಿಂದಲೂ ಈ ಮದ್ಯದಂಗಡಿ ತೆರೆಯಲು ಸ್ಥಳೀಯರು ವಿರೋಧ ವ್ಯಕ್ತಪಡಿಸುತ್ತಿದ್ದಾರೆ. ಈ ಸ್ಥಳೀಯರ ವಿರೋಧದ ನಡುವೆಯೂ ಬಾರ್ ಓಪನ್ ಮಾಡಲು ಮುಂದಾಗಿರುವ ಅಬಕಾರಿ ಇಲಾಖೆಯ ವಿರುದ್ಧ ತಾಲೂಕಿನಾದ್ಯಂತ ಆಕ್ರೋಶ ವ್ಯಕ್ತವಾಗಿದ್ದು, ಮಹಿಳೆಯರು ಧಿಕ್ಕಾರ ಕೂಗಿದ್ದಾರೆ. ಕೂಡಲೇ ಬಾರ್ ತೆರೆಯುವ ಕಾರ್ಯ ಕೈಬಿಡಬೇಕು ಅಂತ ಆಗ್ರಹಿಸಿದ್ದಾರೆ.
ಯಾವುದೇ ರೀತಿ ಇಲ್ಲಿ ಲೈಸೆನ್ಸ್ನ ಕೊಡಬಾರ್ದು, ನಿಷೇಧ ಮಾಡಬೇಕು ಅಂತ ನಾವು ಪ್ರತಿಭಟನೆ ಮಾಡ್ತಾ ಇದ್ದೀವಿ. ದಯವಿಟ್ಟು ನೀವೆಲ್ಲ ಸಪೋರ್ಟ್ ಮಾಡಬೇಕು. ಇಲ್ಲಿ DODDABALLAPURA ಗ್ರಾಮಾಂತರ ಜಿಲ್ಲೆಯಲ್ಲಿ ಇಲ್ಲಿ ಆಸ್ಪತ್ರೆ ಎದುರು ಮತ್ತು ಸ್ಕೂಲು, ಅಂಕ ಇಂಟರ್ನ್ಯಾಷನಲ್ ಸ್ಕೂಲ್ ಇದೆ, ಇಲ್ಲಿ TB ಸರ್ಕಲಲ್ಲಿ, ಇಲ್ಲಿ ಮತ್ತು ಫಾರೆಸ್ಟ್ ಆಫೀಸ್ ಇದೆ, ರೆಸಿಡೆನ್ಷಿಯಲ್ ಏರಿಯಾ ಇದು. ಸಾರ್ವಜನಿಕರು ಓಡಾಡೋಕ್ಕೆ ತುಂಬಾ ತೊಂದರೆ ಆಗುತ್ತೆ ಅಂತ ಗೊತ್ತಿದ್ದು ಕೂಡ ಯಾವುದೇ DC ಆಗಲಿ, ಯಾವುದೇ ಕಮಿಷನರ್ ಆಗಲಿ, ಎಂಥ ರಾಜಕೀಯದ ವ್ಯಕ್ತಿಗಳಾಗಲಿ ಇದಕ್ಕೆ ತೊಂದರೆ ಕೊಡಬೇಕು ಅಂತ ಯಾರ್ಯಾರು ನಿಂತಿದ್ದಾರೋ ಅವ್ರನ್ನೆಲ್ಲ ನಿಷೇಧ ಮಾಡೋಕ್ಕೆ ಅಂತಲೇ ನಾವು ಇಲ್ಲಿ ಪ್ರತಿಭಟನೆ ಮಾಡ್ತಾ ಇದ್ದೀವಿ.